ಹಾಯ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ಟೇಸ್ಟಾಗಿರೋ ರವೆ ಉಂಡೆ ಹೇಗೆ ಮಾಡೋದು ನೋಡಿಸ್ತೀನಿ. ಮನೇಲಿ ಸಿಂಪಲ್ಲಾಗೆ ಮಾಡ್ಕೊಳೋ ರವೆ ಉಂಡೆ ಚಿಕ್ಕ ಮಕ್ಕಳು ತುಂಬ ಇಷ್ಟವಾಗೇ ತಿಂತಾರೆ. ಇವಾಗ ನಾವು ತಯಾರಿ ಹೇಗೆ ಮಾಡೋದು ನೋಡೋಣ ಬರ್ರಿ. ಇವಾಗ ನಾವೊಂದು ಮಿಕ್ಸಿ ಜಾರ್ ತೊಗೊಳೋಣ. ಮಿಕ್ಸಿ ಜಾರಲ್ಲಿ 1 ಕಪ್ ಸಕ್ಕರೆಯನ್ನು ಹಾಕೋಣ. ಅದರಲ್ಲಿ ಇಲಾಚಿ 2 ಹಾಕೋಣ. ನಾನು ತೆಗೆದುಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೊಳೋಣ. ನೋಡಿ, ಈಗ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಕಡಾಯಿ ಹಿಡ್ಕೊಂಡು ಅದರಲ್ಲಿ 5 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕೋಣ. ನೋಡಿ, ಎಲ್ಲ ಬಿಸಿ ಆದಮೇಲೆ ಕಾಜು ಎಲ್ಲದನ್ನು ಫ್ರೈ ಮಾಡೋಣ. ನೋಡಿ, ಎಲ್ಲ ಬೇಯ್ದಿದೆ. ಇವಾಗ ನಾವೊಂದು ಚಿಕ್ಕ ಕಪ್ಗೆ ತೊಗೊಳೋಣ. ಇವಾಗ ಇದರಲ್ಲೇ ದ್ರಾಕ್ಷಿ ಹಾಕೋಣ, ಒಣಗಿರೋ ದ್ರಾಕ್ಷಿ. ಇದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಎಲ್ಲ ಫ್ರೈ ಆಗೋಗಿದೆ. ಇವಾಗ ನಾವು ಕಪ್ಪಲ್ಲಿ ತಗೊಳೋಣ. ಇವಾಗ ಇದರಲ್ಲಿ ನಾವು ಒಣಗಿರೋ ಕೊಬ್ಬರಿನ ಹಾಕೋಣ. ಇದು ಆಪ್ಷನಲ್ಲು, ನಿಮ್ಮಿಷ್ಟ.
ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ರವೆ ಹಾಕ್ಕೊಳೋಣ. ಇವಾಗ 1 ಕಪ್ ತೊಗೊಂಡಿದ್ದೀನಿ ನಾನು. 1 ಕಪ್ ಅಂದರೆ 250 ಗ್ರಾಮ್ಸ್. ನೋಡಿ, ಇದನ್ನು ಚೆಂದಾಗೆ ಫ್ರೈ ಮಾಡೋಣ. ನೋಡಿ, ಇವಾಗ ಫ್ರೈ ಆಗಿದೆ. ನನಗೆ 10 ನಿಮಿಷ ಆಗಿದೆ ಫ್ರೈ ಮಾಡೋದಕ್ಕೆ. ಇವಾಗ ಇದರಲ್ಲೇ ಕೊಬ್ಬರಿ ಹಾಕೋಣ. ನಾನು ಕೆಳಗಡೆ ಇಳಿಸ್ಕೊಬಿಟ್ಟಿದ್ದೀನಿ. ಕೆಳಗಡೆ ಇಳಿಸ್ಕೊಬಿಟ್ಟು ಆರಿದ ಮೇಲೆ ಹಾಕ್ಕೋಬೇಕು. ಇವಾಗ ಕಾಜು ಹಾಕೋಣ, ಕಿಸ್ಮಿಸ್ ಹಾಕ್ಕೊಂಡು ನಾವು ಸಕ್ಕರೆ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಪೌಡ್ರ್ ಮಾಡಿರೋದನ್ನು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕೋಣ. ಮಿಕ್ಸ್ ಮಾಡಿ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನನಗೆ ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ ಮಿಕ್ಕಿರೋದನ್ನ. ಎಲ್ಲದನ್ನು ಕಲಸಿ ಇವಾಗ ನಾನು ಚಿಕ್ಕ ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡು ಉಂಟೆ ಇಟ್ಕೊಳೋಣ ನಾವು. ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಹಾಲು ಹಾಕ್ಕೊಳ್ಳಿ. ನೋಡಿ, ನಮಗೆ ಉಂಟೆಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಸ್ ಮಾಡ್ಕೊಂಡು ನಾವು ಇವಾಗ ಉಂಟೆ ಇಟ್ಕೊಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಉಂಟೆ ಮಾಡ್ಕೊಳ್ಳಿ. ನೋಡಿ, ನಾನು ಉಂಟೆ ಮಾಡ್ಕೊಂಡಿದ್ದೀನಿ. ನಾನು ಈ ಸೈಜ್ ತೊಗೊಂಡಿದ್ದೀನಿ. ನೋಡಿ, ನಾನು ಹಾಲು ಹಾಕ್ಕೊಂಡಿರೋಷ್ಟು ಉಂಟೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಕಿರೋದಕ್ಕೂ ಹಾಲು ಹಾಕ್ಕೊಂಡು ಉಂಟೆ ಇಟ್ಕೊಳೋಣ. ನಾನೆಲ್ಲ ಹಾಕ್ಕೊಬಿಟ್ಟಿದ್ದೀನಿ ಹಾಲು.
ನೋಡಿ, ಎಲ್ಲದನ್ನು ಉಂಟೆ ಇಟ್ಕೊಂಡಿದ್ದೀನಿ ನಾನಿವಾಗ. ನೋಡಿ, ಇವಾಗ ಕಾಜು ಹಿಡ್ಕೊಂಡು ಗಾರ್ನಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ರವೆ ಉಂಡೆ ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ, ನಾನು ನೋಡಿಸ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ರೆಸಿಪಿ ನಿಮಗೆ ಇಷ್ಟವಾದಲ್ಲಿ like, share, subscribe. Thank you.